ಎಲ್ರಿಗೂ ನಮಸ್ಕಾರ. ಇನ್ನು 9 ದಿನ ಉಳಿದಿದೆ. ಸೊ ಇವತ್ತಿನ ಟಾಸ್ಕ್ ಅಥವಾ ಆ್ಯಕ್ಟಿವಿಟಿ ಏನು ಅಂತಂದರೆ, 2025 ಶುರುವಾದಾಗ ನೀವೊಂದು ರೆಸೊಲ್ಯೂಷನ್ ಮಾಡಿರ್ತೀರ, ಒಂದು ಅಲ್ಲ ಎಷ್ಟೊಂದು ರೆಸೊಲ್ಯೂಷನ್ಸ್ ಮಾಡಿರ್ತೀರ, ಅಥವಾ ಈ ಥರ ಥಿಂಗ್ಸ್ ಮಾಡಬೇಕು, ಈ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ. ಸೊ 2025ರ ಶುರುವಲ್ಲಿ ನೀವು ಮಾಡಿದಂಥ ಅಟ್ಲೀಸ್ಟ್ 9 ಪ್ಲ್ಯಾನ್ಸ್ನ ಬರೀರಿ. ಓಕೆ, 9 ಪ್ಲ್ಯಾನ್ಸಲ್ಲಿ ನೀವು ಅದನ್ನು ಥ್ರೂಔಟ್ the year ಕಂಟಿನ್ಯೂನಾದರೂ ಮಾಡಿರ್ಬೋದು ಅಥವಾ ಎಲ್ಲ ಮಧ್ಯದಲ್ಲಿ ಡಿಸ್ಕನೆಕ್ಟ್ ಮಾಡಿರ್ಬೋದು. ಕಂಟಿನ್ಯೂ ಮಾಡಿದ್ರೆ ಎಕ್ಸಲೆಂಟ್. ಅಕಸ್ಮಾತ್ ನೀವು ಮಾಡೋಕ್ಕಾಗಿಲ್ಲ ಅಂತಂದರೆ ಯಾವ ಕಾರಣಕ್ಕೆ ನೀವು ಆ ಟಾಸ್ಕ್ ಮಾಡೋದನ್ನು ಬಿಟ್ರಿ ಅನ್ನೋದನ್ನು ಯೋಚನೆ ಮಾಡಿ ಬರ್ಕೊಳ್ರಿ. ಬರೆದ ಮೇಲೆ ಆ ಕಾರಣ ನಿಜವಾಗ್ಲೂ ಜೆನ್ಯೂನಾ ಅಂದರೆ ಅದನ್ನು ನಾವು ಇನ್ನೂ ಸ್ವಲ್ಪ ಎಫರ್ಟ್ ಹಾಕಿದರೆ ಆ ಪ್ಲ್ಯಾನ್ ಮುಂದುವರಿಬೋದಿತ್ತ, ಆ ಪ್ಲ್ಯಾನ್ ನಾವು ಅರ್ಧದಲ್ಲೇ ಸ್ಟಾಪ್ ಮಾಡಿದ್ದಕ್ಕೆ ನಿಜವಾಗ್ಲೂ ಲಾಸ್ ಆಯಿತಾ ನಮಗೆ, ಈ ಎಲ್ಲ ವಿಷಯಗಳನ್ನು ಕುರಿತು ನೀವೊಂದು ಬುಕ್ಕಲ್ಲಿ ಪಟ್ಟಿ ಮಾಡಿ 9 ವಿಚಾರಗಳ ಬಗ್ಗೆ. ಓಕೆ, ಸೊ ಇನ್ನು 2026ಕ್ಕೆ ಇದರದ್ದೇ ಕಂಟಿನ್ಯೂಡ್ ಪಾರ್ಟ್. ಸೊ ಯಾವ್ಯಾವ 9 ವಿಷಯಗಳನ್ನು ನೀವು ಮಾಡಲಿಕ್ಕೆ ಆಗಲಿಲ್ಲ ಅಥವಾ ಒಂದು 9 ಥಿಂಗ್ಸ್ ಏನು ನೀವು ಪ್ಲ್ಯಾನ್ ಮಾಡಿದ್ರಿ ಅದರಲ್ಲಿ ಒಂದು 5 ಮಾಡಿದ್ರಿ, ಇನ್ನು 4 ಮಾಡಿಲ್ಲ ಅಂದರೆ ಆ 4 ಇಟ್ಕೊಳ್ರಿ, ಅದಕ್ಕೆ ಇನ್ನೂ 5 ಹೊಸ ಪ್ಲ್ಯಾನ್ಸ್ ಹಾಕ್ಕೊಳ್ರಿ. ಆ್ಯಂಡ್ ಅವನ್ನ ನಾವು ಹೇಗೆ ಎಫಿಷಿಯೆಂಟಾಗಿ 2026ರಲ್ಲಿ ಮುಂದುವರಿಸ್ಬೋದು, ಮಾಡಬಹುದು ಅನ್ನೋದನ್ನು ಪ್ಲ್ಯಾನ್ ಮಾಡೋಣ. ಸೊ ಇದು ಇವತ್ತಿನ ಟಾಸ್ಕ್. Thank you.